ಸಿಗುತ್ತಾ ಸರ್ ಚಿಕ್ಕೋಡಿ ಹಾಗೂ ಗೋಕಾಕ್ ಜನರಿಗೆ?
ಇಲ್ಲ, ನಾವು ನಮ್ಮ ಸರ್ಕಾರ ಬಂದ ಮೇಲಿಂದ ನಾವು ಒತ್ತಡ ಹೇರ್ತಾ ಇದೀವಿ ಎಲ್ಲರೂ. ಸೊ ಈಗ ಸರ್ಕಾರ ಅಂತಿಮವಾಗಿ ನಿರ್ಧಾರ ಮಾಡಬೇಕು, ಶಾಸಕರಂದೇ ಮಾಡ್ಬೇಕಂತ ಅಭಿಪ್ರಾಯ ಇದೆ. ಇವತ್ತು ಕೂಡ ಗೋಕಾಕ ಜಿಲ್ಲಾ ನಿಯೋಗದವರು ಬರ್ತಾ ಇದಾರೆ. ಇದಂದ್ರೆ ಮನ್ ಸಿ ಎಂ ಬೆಂಗಳೂರಾಗ ಹೇಳಿದ್ರೆ ಎಲ್ಲ ಶಾಸಕರು ಒಂದ್ಸಾರಿ ಕರೆದ್ ನಾ ಸಭೆ ಮಾಡ್ತೇವೆ ಅಂತ. ಬಹುಶಃ ಈ ಅಧಿವೇಶನ ಕರೆದು ಮಾತಾಡ್ತಾರೆ, ಮಾತಾಡುವಾಗ ಏನ್ ಔಟ್ಕಮ್ ಬರ್ತದೆ ನೋಡೋಣ.
ಸರ್, ಈಗ ಪ್ರಮುಖವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರು ಕೂಡ ಮಾತಾಡಬಾರ್ದಂತೆ ಹೈಕಮಾಂಡ್ ಹೇಳಿರುವಂತದ್ದು.
ಓಕೆ,
ಅದ್ರ ಹೊರತಾಗಿಯೂ ಯತೀಂದ್ರ ಯತೀಂದ್ರ ಅವರು ಮಾತಾಡಿ ನಮ್ಮ ತಂದೆಯವರೇ ಸಿಎಂ ಆಗಿ ಮುಂದುವರ್ತಾರೆ ಅಂತ ಹೇಳಿರುವಂತದ್ದು ಸರ್. ಅದಕ್ಕೆ ಸಾಕಷ್ಟು ಶಾಸಕರು ಏನ ಡಿ ಕೆ ಪರವಾಗಿರುವಂತಹ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್. ನಮಗ್ ನೋಟಿಸ್ ಕೊಟ್ಟಿದ್ದಾರೆ, ಇವ್ರಿಗೂ ನೋಟಿಸ್ ಕೊಡ್ತಾರ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ಅಲ್ಲಿ ಯಾರು ನೋಟಿಸ್ ಕೊಡೋ ಪ್ರಶ್ನೆ ಇಲ್ಲ. ಈಗ ಅದು ಮುಗಿದ ಅಧ್ಯಾಯ. ಈಗ ಯಾರೇ ಏನೋ ಮಾತಾಡೋದು ಮ್ಯಾಟ್ರು ಸೀಸ್ ಆಗಿದಿಲ್ಲ, ಹಂಗದು ಸೀಸ್ ಆಗಿದೆ.
ಹ್ಞೂ ಸರ್.
ಈಗ ಅದು ಹೈಕಮಾಂಡ್ ಅಂಗಳದಲ್ಲಿ ಇದೆ ಅದು. ಹ್ಮ್ ನಾವ್ ಯಾರು ಮಾತಾಡೋದು ಕೂಡ ಅದಕ್ಕಂತ ಅದಕ್ಕೆ ಯಾವ್ದು ಮಹತ್ವ ಇಲ್ಲ ಅದಕ್ಕೆ.
ಅಲ್ಲ, ಮುಗಿದ ಮುಗಿದು ಹೋದ ಅಧ್ಯಾಯದ ಪೇಜ್ ಅನ್ನ ಪುನಃ ತಿರುಗಿ ಹಾಕಿದ್ದಾರೆ ಯತೀಂದ್ರ ಅವರು.
ಜನವರಿ ನಂತರ
ಅದು ಮತ್ತೆ
ಅದೇ ಅದು ಅದಕ್ಕೆ ಇಲ್ಲ, ನಾ ಯಾರು ಮಾತಾಡೋ ಅದಕ್ಕೆ ಅಂತ ಮಹತ್ವ ಇಲ್ಲ. ಅದು ಅಂತಿಮ ನಿರ್ಮಾಣ ಡೆಲ್ಲಿಯಲ್ಲಿ.
ಸರ್, ಇವತ್ತೊಂದು ನಾಲ್ಕೈದು ಜನ ಶಾಸಕರು ಜನವರಿ ನಂತರ ಸಿಎಂ ಬದಲಾವಣೆ ಆಗ್ತಂದ್ರೆ ಮತ್ತು ಹೇಳಿಕೆ ನೀಡಿರುವಂತ
ಇಲ್ಲ, ಅದನ್ನ ಹೇಳಕ್ಕಾಗಲ್ಲ. ಈಗ ಹೇಳುವಂತ ಅದು ಈಗ ಅದ್ರ ಅವಶ್ಯಕತೆ ಕೂಡ ಇಲ್ಲ ಈಗ.
ಸರ್. ತಾವು ಡಿ ಕೆ she ಅವ್ರ ಜೊತೆಗೆ ಚರ್ಚೆ ಮಾಡಿದ್ರಿ ಸರ್, ರಹಸ್ಯವಾಗಿ ಸಭೆ ಮಾಡಿದ್ರಿ, ಏನು?
ರಷ್ಯಾ ಇಲ್ಲ, ರಷ್ಯಾ ಎಲ್ಲ ಓಪನ್ ಮಾಡಿಲ್ಲ.
ಹಾ ಸರ್.
ರಷ್ಯಾ ಮಾಡೋದು ಏನತ್ರ ಇಲ್ಲ, ಓಪನ್ ಮಾಡಿದ್ವಿ, ಓಪನ್ ಮಾತುಕತೆ ಆಗಿದೆ ಅಷ್ಟೇ.
ಸರ್, ಈಗ ಬೆಳಗಾವಿ ಜಿಲ್ಲೆ ವಿಭಜನೆ ವಿಚಾರವಾಗಿ ಕನ್ನಡ ಸಂಘಟನೆಗಳು ವಿಭಜನೆ ಮಾಡಬಾರ್ದು ಅನ್ನುವಂಥದ್ದಿದೆ. ಅವ್ರ ಜೊತೆ ಏನಾದ್ರೂ ಸಭೆ ಮಾಡ್ತಾರೆ?
ಅದನ್ನ ಅವರು ಸಿ ಎಂ ಅವ್ರು ಅವ್ರ ಮೀಟಿಂಗ್ ಮಾಡ್ಬೇಕು, ಅವ್ರು ತಮ್ಮ ಅಭಿಪ್ರಾಯ ಅವ್ರಿಗೆ ಹೇಳ್ಬೇಕು ಅಂದ್ರೆ ಅವ್ರು ಏನ್ ಅಂತಿಮ ನಿರ್ಧಾರ ಏನ್ ಮಾಡ್ತಾರೆ ಕಾದ್ ನೋಡೋಣ ಅಷ್ಟೇ.
ಸರ್, ಈಗ ಸಿಎಂ ಡಿ ಸಿ ವಿಚಾರ, ಈಗ ಅಧಿವೇಶನದವರೆಗೂ ತಾತ್ಕಾಲಿಕ ಬ್ರೇಕ್ ಮಾಡ್ತಾರೆ ಸರ್.
ಇಲ್ಲ, ಅದು ಹೇಳಲ್ಲ, ಅದು ಸಹ ನಾವು ತಾತ್ಪರ್ಯ ಅದು ಈಗ ಈ ಸದ್ಯಕ್ಕಂತ ಸಬ್ಜೆಕ್ಟ್ ಇಲ್ಲ, ಇಲ್ಲಿ ಕ್ಲೋಸ್.
ಸರ್, ಈಗ ತಾವು ಕೆಪಿಸಿಸಿ ಅಧ್ಯಕ್ಷರು ಯಾವಾಗ ಆಗ್ತೀರಿ?
ಈಗ ಹೇಳಿದಿಲ್ಲ, ಯಾವ್ದು ಈಗಿಲ್ಲ. ಚರ್ಚೆ ಬಂದಾಗ ನೋಡೋಣ, ಅದ್ರ ಬಗ್ಗೆ ಹೇಳಿದೀವಿ. ಚರ್ಚೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Okay sir.